ದಿನಾಂಕ ಹದಿನೈದು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಬಹುಜನ ಸಮಾಜದ ಆಶಾಕಿರಣ ಭವಿಷ್ಯದ ಮುಂದಿನ ಪ್ರಧಾನಮಂತ್ರಿ ಬಹುಜನ ಸಮಾಜ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾದ ಬೇಹನ್ ಕುಮಾರಿ ಮಾಯಾವತಿಜೀರವರ ಎಪ್ಪತ್ತನೆಯ ಹುಟ್ಟುಹಬ್ಬವನ್ನು ಇಡೀ ಭಾರತದಾದ್ಯಂತ ಜನಕಲ್ಯಾಣ ಆರ್ಥಿಕ ಸಹಯೋಗ ದಿನ ಅಂತ ಆಚರಿಸಲಾಗ್ತಾ ಇದೆ. ಅದೇ ರೀತಿಯಾಗಿ ಕರ್ನಾಟಕ ರಾಜ್ಯದ ಕಲಬುರಗಿ ವಲಯ ಮಟ್ಟ ಅಂದರೆ ಕಲಬುರಗಿ, ಬೀದರ್, ರಾಯಚೂರು ಮತ್ತು ಯಾದಗಿರಿ ಜಿಲ್ಲೆಗಳ ಕಾರ್ಯಕರ್ತರಿಂದ ಕಲಬುರಗಿ ನಗರದ ಡಾಕ್ಟರ್ ಬಾಬಾ ಸಾಹೇಬ್ ಬಿ ಆರ್ ಅಂಬೇಡ್ಕರ್ ಅವರ ಪುತ್ಥಳಿ ಜಗತ್ ಆವರಣದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲು ತೀರ್ಮಾನಿಸಲಾಗಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಪಾಲ್ಗೊಳ್ಳಲು ಮನವಿ ಮಾಡಲಾಗಿದೆ.
ಸಮಾಜ ಪಾರ್ಟಿ ವತಿಯಿಂದ ಪತ್ರಿಕಾಗೋಷ್ಠಿ ಕರೆಯುವ ಉದ್ದೇಶ ಇದೇ ತಿಂಗಳು ದಿನಾಂಕ ಹದಿನೈದು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಬಹುಜನರ ಸಮಾಜದ ಆಶಾಕಿರಣ ಹಾಗೂ ಭವಿಷ್ಯದ ಮುಂದಿನ ಪ್ರಧಾನಿ ಮಂತ್ರಿ ಬಹುಜನ ಸಮಾಜ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾದ ಬೆಹನ್ ಕುಮಾರಿ ಮಾಯಾವತಿಜೀಯವರ ಎಪ್ಪತ್ತನೇ ಹುಟ್ಟುಹಬ್ಬವನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲು ಈ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಅದೇ ರೀತಿಯಾಗಿ ಕರ್ನಾಟಕ ರಾಜ್ಯದಲ್ಲಿ ಈ ಹುಟ್ಟುಹಬ್ಬವನ್ನು ಜನಕಲ್ಯಾಣ ಆರ್ಥಿಕ ಸಹಯೋಗ ಅಂತೇಳಿಸಿದ ಇಡೀ ದೇಶಾದ್ಯಂತ ಮಾಡ್ತಾಯಿದೆ. ಅದೇ ರೀತಿಯಾಗಿ ಕಲಬುರಗಿ ಜಿಲ್ಲೆಯಲ್ಲೂ ಕೂಡ ಪ್ರತಿ ಮತಕ್ಷೇತ್ರಕ್ಕೆ ತಿರುಗಾಡಿ ನಾವು ರೈತರಿಂದ ಮತ್ತು ಕಾರ್ಮಿಕರಿಂದ ಮತ್ತು ದಿನ ಏನು ಅಂಗಡಿಗಳ ಮುಂಗಟ್ಟುಗಳು ಏನೇನಂತ ಅಂತಾರ ಅಂಥ ಎಲ್ಲ ಅಂಗಡಿ ಮುಂಗಟ್ಟುಗಳಿಂದ ಬಹನ್ ಕುಮಾರಿ ಮಾಯಾವತಿಜಿಯವರ ಹುಟ್ಟುಹಬ್ಬಕ್ಕೆ ಆರ್ಥಿಕ ಸಹಯೋಗ ದಿನ ಅಂತ ಏನಪ್ಪ ಅಂದ್ರೆ ನಾವು ಮಾಡಿದ್ದೀವಿ. ಅದೇ ರೀತಿಯಾಗಿ ನಾವು ಇಲ್ಲಿ ಗುಲ್ಬರ್ಗ ಜಿಲ್ಲೆಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿ ಹತ್ತಿರ ಜಗತ್ ಆವರಣದಲ್ಲಿ ಅತ್ಯಂತ ವಿಜೃಂಭಣೆಯಾಗಿ ಆಚರಿಸಲು ತೀರ್ಮಾನಿಸಲಾಗಿದೆ. ಈ ಸಭೆಗೆ ನಮ್ಮ ಬಹುಜನ ಸಮಾಜ ಪಕ್ಷದ ರಾಷ್ಟ್ರದ ಕೇಂದ್ರೀಯ ಉಸ್ತುವಾರಿಗಳು ಮತ್ತು ರಾಜ್ಯ ಉಸ್ತುವಾರಿಗಳಾಗಿರ್ತಕ್ಕಂಥ ದಿನೇಶ್ ಗೌತಮ್ಜಿಯವರು ಈ ಕಾರ್ಯಕ್ರಮಕ್ಕೆ ವಿಶೇಷ ಮುಖ್ಯ ಉದ್ಘಾಟಕರಾಗಿ ಬರ್ತಾ ಇದ್ದಾರೆ. ಅದೇ ರೀತಿಯಾಗಿ ಮುಖ್ಯ ಅತಿಥಿಗಳಾಗಿ ನಮ್ಮ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಎಂ ಕೃಷ್ಣಮೂರ್ತಿ ಸರ್ ಅವರು ಬರ್ತಾ ಇದ್ದಾರೆ. ಅದೇ ರೀತಿಯಾಗಿ ನಮ್ಮ ರಾ ಈ ವಲಯದ ಉಸ್ತುವಾರಿಗಳಾಗಿರ್ತಕ್ಕಂಥ ಎಲ್ ಆರ್ ಭೋಸ್ಲೆ ಸರ್ ಅವರು ಮತ್ತು ಕಲಬುರಗಿ ಜಿಲ್ಲೆಯ ರಾಜ್ಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಡಾಕ್ಟರ್ ಅನಿಲ್ ಟೆಂಗ್ಳಿ ಸರ್ ಅವರು ಮತ್ತು ತಿಪ್ಪಣ್ಣ ಕಿನ್ನೂರ್, ಮೈಲಾರಿ ಶೆಳಗಿ, ಹುಚ್ಚೇಶ್ವರ್ ವಾಟಾರ್, ಬೀದರ್ದಿಂದ ಜ್ಞಾನೇಶ್ವರ್ ಸಿಂಗಾರೆ, ಅಶೋಕ್ ಮಂಟಾಳೆ ರಾಜ್ಯ ಕಾರ್ಯದರ್ಶಿಗಳು, ರಾಯಚೂರದಿಂದ ಬಸವರಾಜ್ ಭಂಡಾರಿ, ಹನುಮಂತಪ್ಪ ಅತ್ನೂರ್, ಪ್ರಭು ದಳಪತಿ, ರಾಜ್ಯ ಕಾರ್ಯದರ್ಶಿಗಳು ಯಾದಗಿರಿದಿಂದ ದೇವಾನಂದ ಕೋಳಿ ವಿಶೇಷ ಆಹ್ವಾನಿತರಾಗಿ ಆಗಮಿಸುತ್ತಿದ್ದಾರೆ.
Bureau report, S S V news, Kalaburagi.